ಎಲ್ಲರ ಆಶೀರ್ವಾದ ನನ್ನ ಜೊತೆಗಿದೆ. ಇವತ್ತಿಂದ ನನ್ನ ಇಷ್ಟ ದೈವವಾದ ಗಣಪತಿ ಸನ್ನಿಧಾನದಲ್ಲಿ ಇವತ್ತು ಬೇಡ್ಕೊಂಡು ಇವತ್ತು ಪ್ರಚಾರ ಸ್ಟಾರ್ಟ್ ಮಾಡಿದ್ದೀನಿ.
ಸರ್, ತಾವು ಟಿಕೆಟ್ ಕೇಳಿದ್ರೆ ಅಥವಾ ಬಯಸದೆ ಬಂದ ಬಗ್ಗೆ
ನಾನು ಟಿಕೆಟ್ ಒಂದ್ಸತಿ ಕೇಳಿದ್ದೆ, ಆದರೆ ಘಟಾನುಘಟಿಗಳಿರುವಾಗೆ ನನಗೆ ಕೊಡ್ತಂತ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಆದರೆ ಪಕ್ಷ ನನಗೆ ನಾನೇ ಸೂಕ್ತ ಅಭ್ಯರ್ಥಿ.
ಇವತ್ತು ಪ್ರಚಾರ ಆರಂಭ ಮಾಡಿದ್ರು, ಪೂಜೆ ಮಾಡಿ, ಅದ್ರ ಬಗ್ಗೆ ಎಲ್ಲ ಎಲ್ಲ ಸಚಿವರು ಕೂಡ ಬಂದಿದ್ರು, ಶಾಸಕರು ಬಂದಿದ್ರು, ಅದ್ರ ಬಗ್ಗೆ.
ಅದೇ ಈಗ ನನ್ನ ನಾಯಕರು, ಸಚಿವರು ಎಲ್ಲರೂ ನನ್ನ ಜೊತೆಗಿದ್ದಾರೆ, ಕಾರ್ಯಕರ್ತರು ಇದ್ದಾರೆ. ಪ್ರಚಾರ ಶುರು ಮಾಡ್ತಾ ಇದೀವಿ. ಇವತ್ತು ಒಳ್ಳೆ ದಿನ ಅಂತ ಹೇಳಿ ನನ್ನ ಇಷ್ಟ ದೈವವಾದ ಗಣಪತಿ ಪ್ರಾರ್ಥನೆ ಮಾಡಿ ಶುರು ಮಾಡಿದ್ದೀನಿ. ಇಲ್ಲಿಂದ ನಮ್ಮ ಯಾತ್ರೆ ಶುರು ಆಗುತ್ತೆ.
ಇಲ್ಲಿ ಗುಂಪುಗಾರಿಕೆ ಬಗ್ಗೆ ನಿಮ್ಗೆ ಈಗ ಮಾಹಿತಿ ಇದೆ?
ಗುಂಪುಗಾರಿಕೆ ಎಲ್ಲ ಮುಗೀತು, ನಾಲ್ಕು ದಿನ ಆಯ್ತು ಗುಂಪುಗಾರಿಕೆ. ನೀವು ಅದನ್ನ ಜೀವಂತವಾಗಿರ್ಬೇಕು.
ನಿಮ್ಮ ಆಪೋಸಿಟ್ ಅಭ್ಯರ್ಥಿ ಬಗ್ಗೆ.
ಎಲ್ಲರ ಆಶೀರ್ವಾದ ನನ್ನ ಜೊತೆಗಿದೆ. ಇವತ್ತಿಂದ ನನ್ನ ಇಷ್ಟ ದೈವವಾದ ಗಣಪತಿ ಸನ್ನಿಧಾನದಲ್ಲಿ ಇವತ್ತು ಬೇಡ್ಕೊಂಡು ಇವತ್ತು ಪ್ರಚಾರ ಸ್ಟಾರ್ಟ್ ಮಾಡಿದ್ದೀನಿ.
ಸರ್, ತಾವು ಟಿಕೆಟ್ ಕೇಳಿದ್ರೆ ಅಥವಾ ಬಯಸದೆ ಬಂದ ಬಗ್ಗೆ?
ನಾನು ಟಿಕೆಟ್ ಒಂದ್ಸತಿ ಕೇಳಿದ್ದೆ, ಆದರೆ ಘಟಾನುಘಟಿಗಳಿರುವಾಗೆ ನನಗೆ ಕೊಡ್ತಂತ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಆದರೆ ಪಕ್ಷ ನನಗೆ ನಾನೇ ಸೂಕ್ತ ಅಭ್ಯರ್ಥಿ.
ಇವತ್ತು ಪ್ರಚಾರ ಆರಂಭ ಮಾಡಿದ್ರು, ಪೂಜೆ ಮಾಡಿ, ಅದ್ರ ಬಗ್ಗೆ ಎಲ್ಲ ಎಲ್ಲ ಸಚಿವರು ಕೂಡ ಬಂದಿದ್ರು, ಶಾಸಕರು ಬಂದಿದ್ರು, ಅದ್ರ ಬಗ್ಗೆ.
ಅದೇ ಈಗ ನನ್ನ ನಾಯಕರು, ಸಚಿವರು ಎಲ್ಲರೂ ನನ್ನ ಜೊತೆಗಿದ್ದಾರೆ, ಕಾರ್ಯಕರ್ತರು ಇದ್ದಾರೆ. ಪ್ರಚಾರ ಶುರು ಮಾಡ್ತಾ ಇದೀವಿ. ಇವತ್ತು ಒಳ್ಳೆ ದಿನ ಅಂತ ಹೇಳಿ ನನ್ನ ಇಷ್ಟ ದೈವವಾದ ಗಣಪತಿ ಪ್ರಾರ್ಥನೆ ಮಾಡಿ ಶುರು ಮಾಡಿದ್ದೀನಿ. ಇಲ್ಲಿಂದ ನಮ್ಮ ಯಾತ್ರೆ ಶುರು ಆಗುತ್ತೆ.
ಇಲ್ಲಿ ಗುಂಪುಗಾರಿಕೆ ಬಗ್ಗೆ ನಿಮ್ಗೆ ಈಗ ಮಾಹಿತಿ ಇದೆ?
ಗುಂಪುಗಾರಿಕೆ ಎಲ್ಲ ಮುಗೀತು, ನಾಲ್ಕು ದಿನ ಆಯ್ತು ಗುಂಪುಗಾರಿಕೆ. ನೀವು ಅದನ್ನ ಜೀವಂತವಾಗಿರ್ಬೇಕು.
ನಿಮ್ಮ ಆಪೋಸಿಟ್ ಅಭ್ಯರ್ಥಿ ಬಗ್ಗೆ.